ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಯಾವ ಯಾವ ಗ್ರಹಗಳ ಬಲ ಬರುತ್ತೆ, ಏನೇನಾಗತ್ತೆ, ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಇನ್ನು ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಪ್ರತಿಯೊಬ್ಬರೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಇವರ ಗಜಕೇಸರಿ ಯೋಗವೇನೋ ಸರಿ, ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಆ ಗಜಕೇಸರಿ ಯೋಗದಲ್ಲೂ ಕೂಡ ಸ್ವಲ್ಪ ಸಮಸ್ಯೆಗಳು ಉತ್ಪತ್ತಿಯಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ತಿರುವು ಅಂತಕ್ಕಂಥದ್ದು ಬರುತ್ತೆ. ಆ ತಿರುವು ಅಂತಕ್ಕಂಥದ್ದನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಧನುಸ್ಸು ರಾಶಿಯವರಿಗೆ ಧನಯೋಗ, ಸಂಪತ್ತು ಯೋಗ, ಜೊತೆಗೆ ಅವರಿಗೆ ಭೂಮಿ ಯೋಗ, ಅಭಿವೃದ್ಧಿ ಯೋಗ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕಾಡ ಕಾಣ್ತಾ ಇದೆ. ಆದರೆ ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಸಕಾಲಕ್ಕೆ ನಿದ್ರ ಆಹಾರಗಳನ್ನು ನೀವು ಮಾಡ್ತಾ ಇಲ್ಲ. ನಿಮ್ಮ ಶರೀರವನ್ನ ಸರಿಯಾಗಿ, ಶರೀರದಲ್ಲಿ ಉಷ್ಣಾಂಶ ಶೀತಾಂಶ ಸಮತೋಲನವನ್ನ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ನಿಮ್ಮ ಶರೀರದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಇದಕ್ಕೋಸ್ಕರನೇ ಹೇಳೋದು, ನಿಮಗೆ ಮೂರನೇ ಮನೆಯಲ್ಲಿ ರಾಹು ಸಂಚಾರವನ್ನ ಮಾಡ್ತಾ ಇದ್ದಾನೆ. ನೀವು ಉಪಯೋಗಿಸ್ತಕ್ಕಂಥ ದ್ರವರೂಪದ ವಸ್ತುಗಳಿಂದ, ಅದು ಯಾವುದೇ ಆಗಿರಬಹುದು, ದ್ರವರೂಪದ ವಸ್ತುಗಳಿಂದ ಸಮಸ್ಯೆಗಳು ಅಂತಕ್ಕಂಥದ್ದು ಈಗಾಗಲೇ ಸೇರ್ಪಡೆಯಾಗ್ತಾ ಇದೆ. ಜಾಗ್ರತೆಯನ್ನು ವಹಿಸಿ. ಆದಷ್ಟು ದ್ರವರೂಪದ ವಸ್ತುಗಳನ್ನ ಉಪಯೋಗಿಸ್ತಕ್ಕಂಥವರು ಜಾಗ್ರತೆಯಿಂದ ಉಪಯೋಗಿಸಿ. ನೀವು ಕುಡಿತಕ್ಕಂಥ ನೀರಾಗಿರಬಹುದು, ಸಾಯಂಕಾಲ ಕುಡಿತೀರಲ್ಲ ಅದು ಬೇಕಾರಾಗಿರಬಹುದು, ಅಥವಾ ಹಾಲಾಗಿರಬಹುದು, ಅಥವಾ ಜ್ಯೂಸ್ ಆಗಿರಬಹುದು. ಲಿಕ್ವಿಡ್ ಅಂತಕ್ಕಂಥದ್ದು ಏನಿದೆಯೋ ಆ ಲಿಕ್ವಿಡ್ ಇಂದ ನಿಮಗೆ ತೊಂದರೆ ತಾಪತ್ರಯಗಳು ಅಂತಕ್ಕಂಥದ್ದು ಬರುತ್ತೆ. ಈ ಮಾಸದಲ್ಲಿ ಎಚ್ಚರಿಕೆ ವಹಿಸಿ. ಪ್ರತಿ ಶ್ರಾವಣ ಶನಿವಾರ ಆಂಜನೇಯನ ದೇವಾಲಯಕ್ಕೆ ಹೋಗಿ ನೀವು ಪ್ರಾರ್ಥನೆಯನ್ನ ಮಾಡಿ, ಸಾಧ್ಯವಾದರೆ ಹನುಮಾನ್ ಚಾಲೀಸ ಪಾರಾಯಣವನ್ನ ಮಾಡಿ. ಇನ್ನು ಆರ್ಥಿಕ ಪರಿಸ್ಥಿತಿಯನ್ನ ನಾವು ನೋಡಿದಾಗ ಗಜಕೇಸರಿ ಯೋಗ, ಕೈ ತುಂಬ ಹಣ ಅಂತಕ್ಕಂಥದ್ದು ಬರುತ್ತೆ. ಆದರೆ ಅದನ್ನ ಒಳ್ಳೆಯ ರೀತಿಯಲ್ಲಿ ಸದುಪಯೋಗವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಕೆಟ್ಟ ಕೆಟ್ಟ ದಾರಿಗಳಲ್ಲಿ ಉಪಯೋಗಿಸಬೇಡಿ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಆಗಸ್ಟ್ ಮಾಸದಲ್ಲಿ ಆಂಜನೇಯನಿಗೆ ವೀಳ್ಯದೆಲೆಯನ್ನ ಪ್ರತಿ ಶನಿವಾರ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ.